Hi hello, ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಡಿಸೆಂಬರ್ನಲ್ಲಿನ ಸಂಕಷ್ಟ ಚತುರ್ಥಿಯು ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಕಷ್ಟ ಚತುರ್ಥಿಯನ್ನು ಪ್ರತಿ ತಿಂಗಳಿಗೊಮ್ಮೆ ಆಚರಿಸಲಾಗುತ್ತೆ. ಡಿಸೆಂಬರ್ ತಿಂಗಳ ಸಂಕಷ್ಟ ಚತುರ್ಥಿಯನ್ನು ಅಖುರ್ತ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಈ ದಿನ ಗಣಪತಿಯನ್ನು ಪೂರ್ಣ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತೆ. ಗಣೇಶನ ಆಶೀರ್ವಾದ ಪಡೆಯಲು ಅನೇಕ ಮಂದಿ ಈ ದಿನ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಇದು ಸಂಕಷ್ಟಹರ ಗಣಪತಿಗೆ ಸಮರ್ಪಿತವಾಗಿರುತ್ತೆ. ಗಣೇಶನ ಆಶೀರ್ವಾದವನ್ನು ಪಡೆಯಲು ಅನೇಕರು ಅಂದು ಉಪವಾಸವನ್ನು ಆಚರಣೆ ಮಾಡ್ತಾರೆ. ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮುಕ್ತಾಯ ಮಾಡ್ತಾರೆ. ಡಿಸೆಂಬರ್ ತಿಂಗಳ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿ ಡಿಸೆಂಬರ್ 18 ಬುಧವಾರದಂದು ಬೆಳಗ್ಗೆ 10:06 ಪ್ರಾರಂಭವಾಗಿ ಸಂಕಷ್ಟ ಚತುರ್ಥಿ ತಿಥಿ ಡಿಸೆಂಬರ್ 19 ಗುರುವಾರದಂದು ಬೆಳಗ್ಗೆ 10:02 ಕೊನೆಗೊಳ್ಳುತ್ತೆ. ಸಂಕಷ್ಟ ಚತುರ್ಥಿಯನ್ನು ಸಂಜೆ ಪೂಜೆ ಮಾಡೋದ್ರಿಂದ ಡಿಸೆಂಬರ್ನ ಸಂಕಷ್ಟ ಚತುರ್ಥಿಯ ಉಪವಾಸವನ್ನು ಡಿಸೆಂಬರ್ 18ರ ಬುಧವಾರ ಕೈಗೊಳ್ಳಲಾಗುತ್ತೆ. ಈ ದಿನ ಚಂದ್ರ ದರ್ಶನವಾಗುವ ಸಮಯ ರಾತ್ರಿ 8:27. ಧನುರ್ಮಾಸವಾದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿರ್ತೀವಿ. ಆದರೂ ಸಂಜೆ ಚಂದ್ರದರ್ಶನವಾದ ನಂತರ ಚಂದ್ರನಿಗೂ ಹಾಗೆ ಗಣೇಶನಿಗೂ ಮತ್ತೊಮ್ಮೆ ಪೂಜೆಯನ್ನು ಮಾಡಬೇಕು. ಪೂಜೆಯ ಸಂಪೂರ್ಣ ಫಲ ಸಿಗಬೇಕು ಅಂದರೆ ಉಪವಾಸ ಇದ್ದು ಪೂಜೆಯನ್ನು ಮಾಡಿ. ಆರೋಗ್ಯದ ಸಮಸ್ಯೆ ಇದ್ದವರು ಉಪವಾಸ ಇಲ್ಲದೆ ಹಾಗೇ ಪೂಜೆಯನ್ನು ಮಾಡ್ಕೊಳ್ಳಿ. ಗಣೇಶನ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ವಿಗ್ರಹ ಇಲ್ಲದೆ ಇರೋರು ಗಣೇಶನ ಫೋಟೋಗೆ ಪೂಜೆಯನ್ನು ಮಾಡಬೇಕಾಗತ್ತೆ, ಅಥವಾ ಸಗಣಿಯಿಂದ ಮಾಡಿದ ಗಣೇಶನಿಗಾದರೂ ಪೂಜೆಯನ್ನು ಮಾಡ್ಕೊಳ್ಬೋದು. ಬೆಳಗ್ಗೆನೆ ಗಣೇಶನಿಗೆ ಅಭಿಷೇಕವನ್ನು ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಗಣೇಶನಿಗೆ ಪ್ರಿಯವಾದಂತಹ ಕೆಂಪು ಬತ್ತಿಯಿಂದ ಮಾಡಿರುವಂತಹ ದೀಪಗಳನ್ನು ಅಗರಬತ್ತಿಯಿಂದ ಹಚ್ಕೊಳ್ಳಿ. ಗಣೇಶನಿಗೆ ಶ್ರೇಷ್ಠವಾದಂತಹ ತುಂಬೆ ಹೂವು ಗರಿಕೆಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡುವಾಗ ಗಣೇಶನ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಹೇಳೋಕೆ ಬರಲ್ಲ ಅನ್ನೋರು ಯೂಟ್ಯೂಬ್ಗಳಲ್ಲಿ ಸಿಗುತ್ತೆ, ಕೇಳಿಸ್ಕೊಂಡಾದರೂ ಪೂಜೆಯನ್ನು ಮಾಡ್ಕೊಳ್ಳಿ. ಓಂ ಗಣಗಣಪತಯೇ ನಮಃ ಎಂಬ ಮಂತ್ರವನ್ನಾದರೂ 108 ಬಾರಿ ಹೇಳ್ಕೊಂಡು ಹೂವಿನ ಅರ್ಚನೆಯನ್ನು ಮಾಡಿ. ಇನ್ನು ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ, ಹೆಸರುಬೇಳೆ ಕೋಸಂಬರಿಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಬೇಕು. ಅಖುರ್ತ ಸಂಕಷ್ಟ ಚತುರ್ಥಿಯ ದಿನ ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ ಮತ್ತು ಮಾಂಸದಂಥ ಯಾವುದೇ ತರಹದ ಆಹಾರವನ್ನು ಸೇವಿಸಬೇಡಿ. ಈ ಸಂಕಷ್ಟಿಯ ದಿನ ಬೆಳಗ್ಗೆ ಪೂಜೆ ಮಾಡಿದ್ರೂ ಸಹ ಸಂಜೆ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು. ಚಂದ್ರೋದಯದ ನಂತರ ಚಂದ್ರನಿಗೆ ಪೂಜೆಯನ್ನು ಮಾಡಿ ಗಣೇಶನಿಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ನಂತರ ಉಪವಾಸವನ್ನು ಮುಕ್ತಾಯಗೊಳಿಸಬೇಕು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.